ನಮಸ್ಕಾರ. ಇದೇ ತಿಂಗಳ ಸೆಪ್ಟೆಂಬರ್ ಹದಿನೈದರಂದು ರಾಜ್ಯಾದ್ಯಂತ ರಾಜ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಮಾನ್ಯರೇ, ಸಾರ್ವಜನಿಕರೇ, ಬಂಧು ಮಿತ್ರರೇ, ಆ ದಿವಸ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸುವುದರ ಮೂಲಕ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವು ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಆ, ಜಿಲ್ಲೆಯ ಪ್ರಾರಂಭದ ಆ, ಬಿಂದುವಿನಿಂದ ಹಿಡಿದು ನಮ್ಮ ಚಾಮರಾಜನಗರ ಜಿಲ್ಲೆಯ ಕೊನೆಯ ಬಿಂದುವರೆಗೂ ಸಹ ಈ ಒಂದು ಮಾನವ ಸರಪಳಿಯನ್ನು ರಚನೆ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೀವಿ. ಹಾಗೆಯೇ ರಾಮ ರಾಮನಗರ ಜಿಲ್ಲೆಯ ಆ, ಬೆಂಗಳೂರು ನಗರ ಜಿಲ್ಲೆಯಿಂದ ಕೊನೆಗೊಳ್ಳುವಂತಹ ಹೆಜ್ಜಾಲ ಗ್ರಾಮದಿಂದ ಹಿಡಿದು ಬಿಡದಿ ಮಾರ್ಗವಾಗಿ, ರಾಮನಗರ ಟೌನ್ ಮಾರ್ಗವಾಗಿ, ಚನ್ನಪಟ್ಟಣ ಟೌನ್ ಮಾರ್ಗವಾಗಿ ಕೋಲೂರು ಗೇಟ್ವರೆಗೂ ಸಹ ನಾವು, ಅಂದರೆ ಮಂಡ್ಯ ಜಿಲ್ಲೆಯ ಗಡಿಭಾಗದ ಆ, ಪ್ರದೇಶವಾದಂಥ ಕೋಲೂರು ಗೇಟ್ವರೆಗೂ ಸಹ ನಾವು ಮಾನವ ಸರಪಳಿಯನ್ನು ರಚನೆ ಮಾಡುವುದರ ಮೂಲಕ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆದುದರಿಂದ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ತಾವು ಉತ್ಸಾಹದಿಂದ ಭಾಗವಹಿಸಿ, ಎಲ್ಲ ಅಧಿಕಾರಿ ಮಿತ್ರರು, ನೌಕರರು, ಖಾಸಗಿ ಸಂಘ ಸಂಸ್ಥೆಯವರು, ಸಂಘ ಸಂಸ್ಥೆಯವರು, ಎಲ್ಲರೂ ಸಾರ್ವಜನಿಕರು, ದುರ್ಬ ದುರ್ಬಲ ವರ್ಗದವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸೌಂಡ್.